ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
Toyota Innova ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಗಾಡಿ?
Sir, two thousand twelve model sir ಅದು.
ಟ್ವೆಲ್ ಮಾಡಲಾ?
ಹೌದು ಸರ್.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಒಂದೇ owner sir, first owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್?
ಹಾಂ ಹಾಂ ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ ಏನಾರು?
ಏನೂ ಇಲ್ಲ ಸರ್.
ಲೋನ್ ಇಲ್ಲ?
ಹೌದು ಸರ್.
ರನ್ನಿಂಗ್ ಆಗಿದೆ ಎಷ್ಟು ಗಾಡಿ?
ಸರ್?
ರನ್ನಿಂಗ್ ಓಡಿರೋದು ಗಾಡಿ?
ಸರ್, ಓಡಿರೋದು ಚೆಕ್ ಮಾಡಿಲ್ಲ ಸರ್, ಚೆಕ್ ಮಾಡಬೇಕು. ಗಾಡಿ ಬಂದು ಅಪಾರ್ಟ್ಮೆಂಟ್ ನಿಲ್ಸಿದ್ದೀರಿ.
ಹಾಂ ಹಾಂ Tyre condition?
ಹ್ಞೂ sir. Tyre condition ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ನೀಟಾಗೈತೆ?
ನೀಟಾಗಿದೆ ಸರ್.
ಫೀಚರ್ಸ್ ಸರ್ ಗಾಡಿದ ಒಳಗಡೆ ಇಂಟೀರಿಯರ್?
ಇಂಟೀರಿಯರ್, ಎಕ್ಸ್ಟೀರಿಯರ್ ಎಲ್ಲ ಕಂಪ್ನಿ ಗಾಡಿ ಹೆಂಗಿದೆ ಹಂಗಿದೆ ಸರ್. ಎಲ್ಲ ಗಾಡಿ ಒರಿಜಿನಾಲಿಟಿ ಇದೆ.
Power window, power steering, system, air bag ಎಲ್ಲ ಬರ್ತದಲ್ಲ ಇದು?
ಹೌದು ಸರ್, ಹೌದು ಬರುತ್ತೆ.
ವಿ ವೇರಿಯಂಟ್ ಇದು?
ಹೌದು ಸರ್, ಬಿ.
V variant.
ಹೌದು sir.
ಇಂಜಿನ್ ಕಂಡೀಷನ್ ಸರ್ ಗಾಡಿದು?
ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ sir, engine good condition sir, showroom condition ಇದೆ.
ಸೆವೆನ್ ಸೀಟ್ರ್, ಸಿಕ್ಸ್ ಸೀಟ್ರ್ ಇದು?
Seven seater sir.
Seven seater ಗಾಡಿ.
ಹೌದು ಸರ್.
ಕ್ಯಾಪ್ಟನ್ ಸೀಟ್ ಐತೆ ಅನ್ಸುತ್ತಲ್ಲ ಒಳಗಡೆ?
ಸರ್, ವಾಯ್ಸ್ ಬರ್ತಾ ಇಲ್ಲ ಸರ್ ಕರೆಕ್ಟಾಗಿ.
ಹೌದಾ? ನೆಟ್ವರ್ಕ್ ಸ್ವಲ್ಪ ಇದು ಇದೆ. ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಬೆಂಗಳೂರು ಸರ್, ಬೆಂಗಳೂರು.
ಬೆಂಗಳೂರು?
ಹೌದು ಸರ್.
ಯಾವ ಏರಿಯಾದಲ್ಲಿ?
ಸರ್, ಅತ್ತಿಬೆಲೆ.
ಅತ್ತಿಬೆಲೆ.
ಹೌದು ಸರ್.
ಎಷ್ಟು ಹೇಳ್ತೀರಿ ಇದು ರೇಟು ಗಾಡಿಗೆ?
ಸರ್, ಎಂಟೂವರೆ ಹೇಳ್ತಾ ಇದ್ದೀನಿ.
ಹಾಂ.
ಒಂದು ಎಂಟು ಇಪ್ಪತ್ತು, ಎಂಟು ಮೂವತ್ತು ಬಂದರೆ ಕೊಡ್ತೀನಿ ಸರ್.
ಎಂಟು ಇಪ್ಪತ್ತು?
ಎಂಟು ಇಪ್ಪತ್ತು, ಒಂದು ಎಂಟು ಮೂವತ್ತು, ಎಂಟು ಇಪ್ಪತ್ತು.
ಅಷ್ಟು ಬಂದರೆ ಫೈನಲ್ ಮಾಡ್ಕೊಡ್ತೀರಾ?
ಹೌದು ಸರ್, ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ.
Okay sir.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Hundred percent sir.
Thank you.
Okay, thank you sir.